ಏ ಅಣ್ಣ, train ಬರ್ತೈತೆ, Headphone ಹಾಕೊಂಡು Track ಅಲ್ಲಿ ಬರ್ಬೇಡ. ಅಲ್ಲೋ train ಬರ್ತಾ ಐತೆ ಅಣ್ಣ, train ಹತ್ರ ಬಂತು ನೋಡಲ್ಲಿ ಬರ್ತಾ ಇದೆ.
ಹಲೋ, ಎಕ್ಸ್ಕ್ಯೂಸ್ ಮೀ, Track ಮೇಲೆ ಹೆಂಗ್ ನಡ್ಕೊಂಡು ಹೋಗ್ತಾ ಇದ್ದೀರಾ ನೀವು ಹೆಡ್ಫೋನ್ ಹಾಕೊಂಡು?
Sorry sir.
ಅಲ್ಲ ರೀ, ಬನ್ರಿ ಸೈಡ್ಗೆ.
ಸರ್.
train ಬರ್ತಾ ಇದೆ, ಗೊತ್ತಾಗೋದಿಲ್ವಾ ನಿಮ್ಗೆ? ಹೆಡ್ಫೋನ್ ಹಾಕೊಂಡು ಆ ಥರ ಹೋಗ್ತಾ ಇದೀರಲ್ಲ, ನಿಮ್ಗೆ ಸ್ವಲ್ಪ ತಲೆ ಬುದ್ಧಿ ಇಲ್ವಾ? ನೀವೇನೋ ಕುಡ್ದಿದ್ದೀರಾ ಇಲ್ಲ ಏನಾರ ನಿಮ್ ಪ್ರಾಬ್ಲಮ್ ಇದೆಯಾ ಹೇಳಿ?
ಇಲ್ಲ ಸರ್, ಸಾರಿ ಸರ್, ತಪ್ಪಾಯ್ತು ಸರ್, ಬಿಡಿ ಸರ್.
ಪ್ರಾಬ್ಲಮ್ ಸಾರಿಯಿಂದ ಏನೂ ಹೋಗಲ್ಲ, ನಿಮ್ ಪ್ರಾಣ ಹೋಗುತ್ತಷ್ಟೇ. ನಿಮ್ ನಂಬ್ಕೊಂಡಿರೋ ನಿಮ್ ತಂದೆ ತಾಯಿ, ನಿಮ್ ಹೆಂಡತಿ ಮಕ್ಕಳು, ಅವ್ರ ಜೀವನ ಏನಾಗುತ್ತೆ ಹೇಳಿ? ನಿಮ್ನೇ ನಂಬ್ಕೊಂಡಿರ್ತಾರೆ. ನೀವು ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟು ಬರ್ತಾ ಇದ್ದೀರಾ, ಮನೆಗೆ ಹೋಗಿಲ್ಲ ಅಂದ್ರೆ ಅವಾಗ ಏನ್ ತಿಳ್ಕೊಂತಾರೆ ಸರ್ ಅವರು? ನೀವು ಇಲ್ಲಿ ಟ್ರ್ಯಾಕಲ್ಲಿ ಏನಾಗ್ ಸತ್ತೋಗ್ತೀರಾ, ಯಾರು ನಿಮ್ಮನ್ನ ನೋಡಕ್ ಬರಲ್ಲ.
ಕರೆಕ್ಟ್ ಸರ್.
ನಿಮ್ದು ಯಾವ ಊರು?
ಸರ್ ಬೇಡ ಬಿಡಿ ಸರ್.
ಬ ಅಲ್ಲಿ ಟೇ- ಇದು ಸ್ಟೇಷನ್ ಹತ್ರ ಬನ್ನಿ, ಮಾತಾಡೋಣ.
ಸರ್ ಬೇಡ ಸರ್, ಪ್ಲೀಸ್ ಬೇಡ ಸರ್.
ಇಲ್ಲಪ್ಪ, ಬನ್ನಿ, ಸ್ವಲ್ಪ ಮಾತಾಡೋಣ.
ಬೇಡ ಬೇಡ ಸರ್, ಬೇಡ ಸರ್.
ಇದೇ ಲಾಸ್ಟ್ ಅಂಡ್ ಫಸ್ಟ್ ಈ ತರ ಎಲ್ಲ ಕಾಣಿಸಿದ್ರೆ ನಮ್ಗೆ.
ಸರ್ ಸಾರಿ ಸರ್, ಬೇಡ ಸರ್. ದಯವಿಟ್ಟು ಯಾರು Headphones ಹಾಕೊಂಡು train ಇಳಿಯೋದಾಗ್ಲಿ, ಟ್ರ್ಯಾಕ್ ದಾಟೋದಾಗ್ಲಿ, ಟ್ರ್ಯಾಕಲ್ಲಿ ನಡ್ಕೊಂಡು ಹೋಗೋದಾಗ್ಲಿ ಮಾಡಬೇಡಿ. ಇದೊಂದು ಅವೇರ್ನೆಸ್ ವಿಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.